ನಮಸ್ತೆ ಸ್ನೇಹಿತರೆ, ಮಧ್ಯಾಹ್ನ ಅಡುಗೆಗೆ ಇವಾಗ ಸಿಂಪಲ್ಲಾಗಿ ಮಸಾಲೆಯನ್ನು ರುಬ್ಬದೇನೆ ಸೊಗಸಾಗಿರುವಂತಹ ಒಣಗಿಸಿರೋ ಅವರೆಕಾಳಲ್ಲಿ ಸಾರು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ರುಚಿಯಾಗಿರುತ್ತೆ. ಬನ್ನಿ ಇವಾಗ ಶುರು ಮಾಡೋಣ. ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಮೊದಲಿಗೆ ನಾನು ಒಂದು ಲೋಟ ಒಣಗಿಸಿರುವಂತಹ ಅವರೆಕಾಳನ್ನು ಓವರ್ ನೈಟು ನೆನೆ ಹಾಕ್ಬಿಟ್ಟು ತೊಗೊಂಡಿದ್ದೀನಿ. ಇವತ್ತು ನೀವು ಸಾರು ಮಾಡ್ತೀರಾ ಅಂದರೆ ನೈಟೇ ನೀವು ನೆನೆ ಹಾಕ್ಬಿಟ್ಟು ತೊಗೊಳ್ಬೇಕಾಗಿರುತ್ತೆ. ಕಾಳನ್ನ ಈ ಥರ ಚೆನ್ನಾಗಿ ನೆನೆಸ್ಬಿಟ್ಟು ತೊಗೊಳ್ಬೇಕಾಗಿರುತ್ತೆ, ಆಯಿತಾ. ನಂತರದಲ್ಲಿ ಸ್ಟವ್ ಆನ್ ಮಾಡಿ ಕುಕ್ಕರ್ನ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲಿಂದ 2 ಒಣಮೆಣ್ಸಿಕಾಯಿ, ಇದ್ರ ಜೊತೆಗೆ ಅರ್ಧ ಗೆಡ್ಡೆ ಸಿಪ್ಪೆ ಬಿಡಿಸಿ ಜಜ್ಜಿರುವಂಥ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಇಂಗನ್ನು ಕೂಡ ಹಾಕಿ ಚಾಪ್ ಮಾಡಿರೋ ಒಂದು ಈರುಳ್ಳಿ ಹಾಕಿ ಈರುಳ್ಳಿನೂ ಕೂಡ ಫ್ರೈ ಮಾಡ್ಕೊಳ್ತಾ ಒಂದು ಕಡ್ಡಿ ಕರಿಬೇವು ಹಾಕಿ ಚಿಟಿಕೆ ಅರಿಶಿಣನೂ ಕೂಡ ಹಾಕಿ ಫ್ರೈ ಮಾಡಿಕೊಂಡು ಟೊಮೊಟೊನು ಕೂಡ ಸೇರಿಸ್ಕೊಳ್ಳಿ. ಇವಾಗ ನಾನಿಲ್ಲಿ 3 ಮೀಡಿಯಮ್ ಸೈಜ್ ಟೊಮೊಟೊನ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಬಿಟ್ಟು ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಮೆತ್ತಗಾಗಬೇಕು, ಸ್ಮ್ಯಾಶ್ ಆಗಬೇಕು. ಅಲ್ಲಿ ತನಕ ನೀವು ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗಿರತ್ತೆ. ಇವಾಗ ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನೆನೆಸಿರುವಂತಹ ಒಣ ಅವರೆಕಾಳನ್ನು ಹಾಕಿ ಇದರೊಟ್ಟಿಗೆ ಫ್ರೈ ಮಾಡ್ಕೊಳ್ತಾ ಕಟ್ ಮಾಡಿರೋ ಬದನೆಕಾಯಿನೂ ಕೂಡ ಹಾಕಿ ಒಂದು ರೌಂಡ್ ಫ್ರೈ ಮಾಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಇವಾಗ ನಾನಿಲ್ಲಿ ದೊಡ್ಡ ಲೋಟದಲ್ಲಿ 1.75 ಲೋಟ ನೀರನ್ನ ಹಾಕಿದ್ದೀನಿ. 1 ಟೇಬಲ್ ಸ್ಪೂನ್ ಬೇಳೆ ಸಾಂಬಾರು ಖಾರದ ಪುಡಿನ ಹಾಕಿದ್ದೀನಿ. ಬೇಳೆ ಸಾಂಬಾರು ಖಾರದ ಪುಡಿ ರೆಸಿಪಿ ಈಗಾಗಲೇ ನಮ್ಮ ಚಾನಲಲ್ಲಿ ತೋರಿಸ್ಕೊಟ್ಟಿದ್ದೀನಿ, ತಪ್ಪದೇ ನೋಡಿ ಸ್ನೇಹಿತರೆ. ಮೇಲ್ಗಡೆ ಬಟನ್ ಕೊಟ್ಟಿರ್ತೀನಿ. ಕಾಲು ಬಟ್ಲು ಹುಣಸೆ ಹುಳಿನೂ ಕೂಡ ಹಾಕಿ, ಕಾಲು ಚಮಚ ಗರಂ ಮಸಾಲ ಮತ್ತು ರುಚಿಗೆ ಅನುಸಾರ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಹಾಕಿ. ಅವರೆಕಾಳು ಸ್ವಲ್ಪ ಗಟ್ಟಿ ಇರೋದ್ರಿಂದ 3ರಿಂದ 4 ವಿಷಲ್ಲು ಕೂಗಿಸ್ಕೊಳ್ಬೇಕಾಗಿರುತ್ತೆ. ಇವಾಗ ನಾನಿಲ್ಲಿ 4 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಪ್ರೆಷರ್ ಕೂಡ ಸಂಪೂರ್ಣವಾಗಿ ಕಡಿಮೆ ಆಗಿದೆ. ಇವಾಗ ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ಕಾಳು ಕೂಡ ಹದವಾಗಿ ಬೆಂದಿದೆ, ಸಾರು ಘಮ್ಮಂತ ಇದೆ. ಮಧ್ಯಾಹ್ನ ಅಡುಗೆಗೆ ಈ ಥರ ಸರಳವಾಗಿ ಮಸಾಲೆಯನ್ನು ರುಬ್ಬದೇನೆ ಅವರೆಕಾಳು ಸಾರನ್ನ ಮಾಡಿ ತುಂಬ ಸೊಗಸಾಗಿರುತ್ತೆ, ರುಚಿಯಾಗಿರುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಈ ಒಂದು ವಿಧಾನದಲ್ಲಿ ಅವರೆಕಾಳು ಸಾರನ್ನ ಮಾಡಿ ಹೇಗಿತ್ತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಮತ್ತು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.